ನಮಸ್ಕಾರ ವೀಕ್ಷಕರೇ, kala TV kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ರಿಗೂ Sri Rama Navami ಹಬ್ಬದ ಶುಭಾಶಯಗಳು. ಇವತ್ತು ನಾನು ರಾಮನವಮಿ ಪ್ರಯುಕ್ತ hesarubele panaka ಹಾಗೆ ಮಜ್ಜಿಗೆನ ತುಂಬ ಸಿಂಪಲ್ಲಾಗಿ ಹಾಗೆ ಹೆಲ್ತಿಯಾಗಿ ಯಾವ ರೀತಿ ಮಾಡ್ಬೋದು ಅಂತಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಮೊದಲು hesarubeleನ ಹೇಗೆ ಮಾಡೋದು ಅಂತಂದ್ಬಿಟ್ಟು ಸರಳವಾಗಿ ನೋಡ್ಕೊಂಬರೋಣ. ಮೊದಲು ಒಂದು ಸಣ್ಣದಾಗಿ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಒಗ್ಗರಣೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈ ಒಗ್ಗರಣೆನ ನಾನು ಹೆಸರುಬೇಳೆಗೋಸ್ಕರ ಮಾಡ್ತಾ ಇರೋದು. ಇಂಗು ಮತ್ತು ಸಾಸಿವೆ ಒಗ್ಗರಣೆ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಗ್ಗರಣೆನ ತುಂಬ ಸಿಂಪಲಾಗಿ ಹಾಕೊಳೋದು. ಒಂದು ಸ್ಪೂನ್ ಎಣ್ಣೆ, ಸಾಸಿವೆ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಅದರ ಜೊತೆಗೆ ಒಂದು ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ನಾವು ಒಗ್ಗರಣೆ ಮಾಡ್ಕೊಂಡ್ರೆ ಆಯಿತು. ನೋಡಿ, ಎಣ್ಣೆ ಎಲ್ಲನ ಬಿಸಿ ಆದಮೇಲೆ ಆ ಬಿಸಿ ಒಳಗಡೆನೇ ಆಗುತ್ತೆ. ಹಾಗಾಗಿ ನಾವು ಸ್ಟವ್ ಆಫ್ ಮಾಡ್ಕೊಬೇಕಾಗುತ್ತೆ, ಇಲ್ಲಾಂದರೆ ತುಂಬಾ ಸೀದೋಗ್ಬಿಡುತ್ತೆ. ನೋಡಿ, ನಾನು ಬಿಸಿ ಒಳಗಡೆನೇ ಆನ್ ಮಾಡ್ಕೊಂಡಿದ್ದೀನಿ. ಈಗ ಬಿಸಿ ಆರ್ತಾ ಇದೆ. ಈ ಸಮಯದಲ್ಲಿ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊತಾ ಇದ್ದೀನಿ. ಇಂಗು ಜಾಸ್ತಿ ಸೀಬಾರ್ದು ಅಂತ ಅಂದ್ಬಿಟ್ಟು, ಹಾಗಾಗಿ ನಾನು ಬಿಸಿ ಒಂದು ಸ್ವಲ್ಪ ಬಿಸಿ ಇರಬೇಕಾದ್ರೆ ಹಾಕ್ಕೊಂಡಿದ್ದೀನಿ. ಈ ಬಿಸಿ ಒಳಗೇ ಇಂಗಿನ ಸ್ಮೆಲ್ಲೆಲ್ಲ ಇರುತ್ತಲ್ಲ, ಒಬ್ಬೊಬ್ಬರಿಗೆ ಇಂಗು ಸ್ಮೆಲ್ ಇಷ್ಟ ಆಗೋದಿಲ್ಲ, ಆ ಇಂಗಿನ ಸ್ಮೆಲ್ಲೆಲ್ಲ ಹೋಗುತ್ತೆ. ಈಗ ಒಗ್ಗರಣೆ ರೆಡಿ ಆಯಿತು. hesarubele ಹೇಗೆ ಮಾಡೋದು ಅಂತ ನೋಡೋಣ. hesarubeleನ ನಾನು ಒಂದೆರಡು ಅವರು ನೆನೆಸಿಟ್ಕೊಂಡಿದ್ದೆ. ನೋಡಿ, ಒಂದು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ರಾಯಿತು. ಒಂದು 100 ಗ್ರಾಮ್ hesarubele ಹಾಕ್ಕೊಂಡಿದ್ದೆ. ಹಾಗೆ ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ನಾನು ಹಾಕ್ಕೊತಾ ಇದ್ದೀನಿ. ಒಂದು ಸೌತೆಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಇದರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಹೀಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದ್ರ ಜೊತೆ ಕಾಯಿ ತುರಿ ಹಾಕ್ಕೊಬೇಕಾಗುತ್ತೆ. ಕಾಯಿ ತುರಿ ಹಾಕ್ಕೊಂಡಷ್ಟು ತುಂಬಾ ಟೇಸ್ಟಿಯಾಗಿರುತ್ತೆ hesarubele. ನಾವು ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿರೋ ಕಾಯಿ ಹಾಕ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಹಿಂಗನ್ನು ಸೇರಿಸ್ಕೊತಾ ಇದ್ದೀನಿ. ಇಂಗಿನ ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ಎಲ್ಲ ಹೆಸರುಬೇಳೆಗೆಲ್ಲನ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಬೇಕಾಗುತ್ತೆ. ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ, ಯಾಕೆಂತಂದರೆ ಉಪ್ಪು ಹಾಕೋದ್ರಿಂದ ತುಂಬಾ ಜಾಸ್ತಿ ಉಪ್ಪು ಹತ್ಬಿಡುತ್ತೆ. ಹಾಗಾಗಿ ನಾವು ಹೆಸರುಬೇಳೆಗೆ ಆದಷ್ಟು ಉಪ್ಪು ಕಡಿಮೆ ಇಟ್ಕೊಂಡು ಆಮೇಲೆ ಹಾಕ್ಕೊಬೇಕಾಗುತ್ತೆ. ಪೆಪ್ಪರ್ ಹಾಕ್ಕೊಬೇಕಾಯಿತು. ನಾನು ಪೆಪ್ಪರ್ ಹಾಕ್ಕೊಂಡಿಲ್ಲ, ಒಂದೇ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಚಾಯ್ಸ್ ಮಾಡ್ಕೊಳ್ಳಿ, ಪೆಪ್ಪರ್ ಹಾಕ್ಕೊಳ್ಳಿ, ಇಲ್ಲಾಂತಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಈಗ ಎಲ್ಲ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ ಪೆಪ್ಪರ್ ಇಲ್ಲ ಅಂದ್ರೂ ನಡೆಯುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿ ಸರಳವಾಗಿ ನಾವು ಒಂದು ಅರ್ಧ ಗಂಟೆ ಇಲ್ಲಾಂದರೆ 1 ಅವರು ನೆನೆಸ್ಕೊಂಡು ಇಟ್ಕೊಂಡಿದ್ರೆ ಸಾಕು, hesarubeleನ ತುಂಬ ಟೇಸ್ಟಿಯಾದ hesarubele, ಹೆಲ್ತಿಯಾದ hesarubeleನ ರೆಡಿ ಮಾಡ್ಕೊಬೋದು. ಈಗಂತೂ ಬೇಸಿಗೆ ಆಗಿರೋದ್ರಿಂದ ಆದಷ್ಟು ನಾವು hesarubele ಉಪಯೋಗ ಮಾಡೋದು ದೇಹಕ್ಕೆ ತುಂಬಾ ತಂಪು. ಹಾಗಾಗಿ ನಾವು ವಾರದಲ್ಲಿ ಒಂದು 3ರಿಂದ 4 ದಿವಸನಾದ್ರೂ hesarubele ತಿನ್ನೋದ್ರಿಂದ ತುಂಬ ಆರೋಗ್ಯವನ್ನು ಆದಷ್ಟು ತಂಪಾಗಿ ಇಟ್ಕೊಬೋದು ದೇಹವನ್ನು. ನೋಡಿದ್ರಲ್ಲ, ಈಗ ಸಿಂಪಲ್ಲಾಗಿ ನಾವು hesarubeleನ ರೆಡಿ ಮಾಡ್ಕೊಂಡಿದ್ದಾಯಿತು.
ಈಗ ರಾಮನವಮಿಗೆ ಬೇಕಾಗಿರುವಂಥ hesarubele ನ ತುಂಬ ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದಾಯಿತು. ಇದನ್ನೇ ನಮಗೆ ಎಷ್ಟು ಬೇಕಷ್ಟು, ಜಾಸ್ತಿ ಬೇಕು ಅಂದರೆ ಜಾಸ್ತಿ, ಕಡಿಮೆ ಬೇಕು ಅಂದರೆ ಕಡಿಮೆನ ನಾವು hesarubele ನ ಹಾಕ್ಬಿಟ್ಟು ಮಾಡ್ಕೊಬೋದು. ಈಗ ಮಜ್ಜಿಗೆ ಮಾಡ್ಕೊಳ್ಳೋಣ ಬನ್ನಿ. ಮಜ್ಜಿಗೆ ಮಾಡೋದಕ್ಕೆ ನಾನು ನಂದಿನಿ ಮೊಸರನ್ನ ತೊಗೊಂಡಿದ್ದೀನಿ. ಬೇಕು ಅಂತಂದರೆ ನಾವು ಮನೆಯಲ್ಲೇ ಮಾಡಿದ ಮೊಸರಿಂದಲೂ ಉಪಯೋಗ ಮಾಡ್ಬೋದು. ಇವತ್ತು ನಂದಿನಿ ಮೊಸರಿಂದ ಯಾವ ರೀತಿ ಮಜ್ಜಿಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನೋಡಿ, ಹೀಗೆ ನಾವು ನಂದಿನಿ ಮೊಸರು ಪ್ಯಾಕೆಟ್ ತಂದಾದಮೇಲೆ ಚೆನ್ನಾಗಿ ಈಗ ಒಂದು ನಿಮಿಷ ನಾವು ಚೆನ್ನಾಗಿ ಈ ರೀತಿ ನೋಡಿ ಹೀಗೆ ಕೈಯಾಡಿಸ್ಕೊಂಡು ಕುಲ್ಕಿಸ್ಕೊಬೇಕಾಗುತ್ತೆ. ಆ ರೀತಿ ಕುಲ್ಕಿಸ್ಕೊಳೋದ್ರಿಂದ ಮೊಸರೆಲ್ಲ ಚೆನ್ನಾಗಿ ಒಡ್ಕೊಂಡು ಗಟ್ಟಿ ಇರುತ್ತಲ್ಲ ಆ ಮೊಸರೆಲ್ಲನ, ಆ ಮೊಸರೆಲ್ಲ ಚೆನ್ನಾಗಿ ಒಡ್ಕೊಂಡು ನೀರು ಥರ ಆಗಿರುತ್ತೆ. ಈಗ ಮೊಸರನ್ನ ಕುಲ್ಕೊಂಡಿದ್ದಾಯಿತು. ಈಗ ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ಒಂದೆರಡು ಮೂರು ಕರಿಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ, ಕೊತ್ತಂಬರಿ ಸೊಪ್ಪು ಎಲ್ಲನ ಈಗ ಕುಟ್ಕೊಬೇಕಾಗುತ್ತೆ. ಈ ರೀತಿ ಕುಟ್ಕೊಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ರಸ ಎಲ್ಲ ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಈ ರೀತಿ ಕುಟ್ಕೊಬೇಕಾಗುತ್ತೆ. ಮಿಕ್ಸಿಗೆ ಹಾಕ್ಕೊಂಡ್ರೂ ನಡೆಯುತ್ತೆ, ಜಾಸ್ತಿ ಇರೋದಿಲ್ವಲ್ಲ, ಒಂದು ಸ್ವಲ್ಪ ಬೇಕಾಗುತ್ತಲ್ವ, ಹಾಗೆ ಈ ಕುಟ್ಟಣಿಗೆ ಸಹಾಯದಿಂದ ಹಾಕ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ಒಂದು ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಬೇಕು. ತುಂಬ ನೈಸ್ಗೇನು ಕುಟ್ಕೊಳೋ ಅವಶ್ಯಕತೆ ಇರೋದಿಲ್ಲ, ತುಂಬ ಸಿಂಪಲಾಗಿ ಮಾಡ್ಕೊಬೋದು. ಈಗ ಹಸಿಯಾಗಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಎಲ್ಲನ ನಾವು ಸೇವನೆ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಕುಟ್ಕೊಂಡು ಹಾಕ್ಕೊಬೇಕಾಗುತ್ತೆ ಶುಂಠಿ ಬೆಳ್ಳುಳ್ಳಿನ. ನೋಡಿ, ಎಷ್ಟು ಗಟ್ಟಿಯಾಗಿ ಮೊಸರು ಎಲ್ಲ ಮಜ್ಜಿಗೆ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಪ್ಯಾಕೆಟ್ ಕಟ್ ಮಾಡೋದಕ್ಕಿಂತ ಮುಂಚೆ ನಾವು ಚೆನ್ನಾಗಿ ಕುಲ್ಕಿಸ್ಕೊಂಡ್ರೆ ನಾವು ಆರಾಮಾಗಿ ಮೊಸರನ್ನು ಮಜ್ಜಿಗೆ ಮಾಡ್ಕೊಬೋದು. ಈಗ ನಾನು ಅರ್ಧ ಲೀಟ್ರು ಮೊಸರಿಗೆ 1.5 ಲೀಟ್ರು ನೀರನ್ನು ಹಾಕ್ಕೊತಾ ಇದ್ದೀನಿ. ಆದಷ್ಟು Sri Rama Navami ದಿವಸ ನಾವು ತಿಳಿಯಾದ ಮಜ್ಜಿಗೆ ಕುಡಿಯೋದು ತುಂಬಾ ಶ್ರೇಷ್ಠವಾದದ್ದು. ಎಲ್ಲರೂ ತಿಳಿ ಮಜ್ಜಿಗೆನೇ ಮಾಡೋದು. ಅದರೊಳಗೂ ನಂದಿನಿ ಮೊಸರೊಳಗೆ ಒಂದು ಸ್ವಲ್ಪ ಬೆಣ್ಣೆ ಎಲ್ಲ ಬರ್ತಾ ಇರುತ್ತೆ ನೋಡಿ. ಬೀಟರ್ ಸಹಾಯದಿಂದ ನಾನು ಬೆಣ್ಣೆನ ತಗೊತೀನಿ. ಇಲ್ಲ ಅಂತಂದರೆ ಅದೆಲ್ಲ ನಾವೆಲ್ಲ ಕಲಕಿಸ್ತಾ ಇರ್ತೀವಲ್ಲ, ಮಜ್ಜಿಗೆನೆಲ್ಲ ಇದು ಮಾಡ್ತಾ ಇರ್ತೀವಲ್ಲ, ಆಗ ನಮಗೆ ಕುಡಿಬೇಕಾದ್ರೆ ಎಲ್ಲನ ಬೆಣ್ಣೆ ಎಲ್ಲ ಬರ್ತಾ ಇರುತ್ತೆ. ಒಂದು ಸ್ವಲ್ಪ ಬೆಣ್ಣೆ ಇದ್ದೇ ಇರುತ್ತೆ. ಹಾಗಾಗಿ ನಾವು ಮೊಸರನ್ನ ಆದಷ್ಟು ಈ ರೀತಿ ಒಂದು ಸ್ವಲ್ಪ ಬೀಟ್ ಮಾಡಿಕೊಂಡ್ರೆ ಒಂದು ಸ್ವಲ್ಪನಾದ್ರೂ ಬೆಣ್ಣೆ ಬಂದೇ ಬರುತ್ತೆ. ನೋಡಿ, ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ, ಅರ್ಧ ಲೀಟ್ರು ಮೊಸರಲ್ಲಿ ಒಂದು ಸ್ವಲ್ಪ ಒಂದು ನಿಂಬೆಹಣ್ಣಿನ ಗಾತ್ರ ಬೆಣ್ಣೆನಾದರೂ ಬಂದಿರುತ್ತೆ. ಇಲ್ಲಾಂದರೆ ಸರಿ ಇರೋದಿಲ್ಲ. ನಾವು ಹಂಗೇನೆ ಒಂದೊಂದು ಸಲ ಮೊಸರಲ್ಲಿ ಬೆಣ್ಣೆ ತೆಗೆದಲೇ ಮಾಡಿದ್ರೆ ನಾವು ಮಜ್ಜಿಗೆ ಕುಡಿಬೇಕಾದ್ರೆ ಎಲ್ಲ ಬೆಣ್ಣೆ ಎಲ್ಲ ಸಿಗ್ತಾ ಇರುತ್ತೆ. ಅದು ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಇಷ್ಟ ಆಗೋದಿಲ್ಲ. ಮತ್ತು ನಾವು ಬೆಣ್ಣೆ ತೆಗ್ದಿದ್ದು ಮಜ್ಜಿಗೆಯಲ್ಲಿ ನಾವು ಮಜ್ಜಿಗೆನ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಆದಷ್ಟು ಬೆಣ್ಣೆ ತೆಗ್ದಿದ್ದ ಮೊಸರಿಂದ ಮಜ್ಜಿಗೆನ ಮಾಡೋದು ಬೆಟರ್ ಅನಿಸುತ್ತೆ. ನೋಡಿ, ನಂದಿನಿ ಮೊಸರಲ್ಲಿ ಇಷ್ಟು ಬೆಣ್ಣೆ ಬರುತ್ತೆ. ನಾವು ಒಂದು ಸ್ವಲ್ಪ ಈ ರೀತಿ ಕೆಲಸ ಮಾಡಿದ್ರೆ ನಾವು ಯಾವಾಗಲೂ ಮಜ್ಜಿಗೆನ ಬೆಣ್ಣೆ ಕರ್ದಿದ್ದ ಮಜ್ಜಿಗೆನ ಕುಡಿಬೇಕು ಅಂತಂತಾರೆ. ಈಗಂತೂ ನಾವು ಪಾಕೆಟ್ ಮೊಸರು ಉಪಯೋಗ ಮಾಡೋದ್ರಿಂದ ಜಾಸ್ತಿ ಬೆಣ್ಣೆ ತೆಗಿಯೋದಕ್ಕೆ ಹೋಗೋದಿಲ್ಲ. ಸುಮ್ಮನೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಜ್ಜಿಗೆನ ಒಂದು ಸ್ವಲ್ಪ ಮಾಡಿಬಿಟ್ಟು ಮಜ್ಜಿಗೆ ಥರ ಮಾಡಿಬಿಟ್ಟು ಹಾಗೇ ಕುಡಿದು ಬಿಡ್ತೀವಿ. ಅದು ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಆದಷ್ಟು ನಾವು ಬೆಣ್ಣೆ ಕರ್ದಿದ್ದ ಮಜ್ಜಿಗೆ ಕುಡಿದ್ರೆ ತುಂಬ ಶ್ರೇಷ್ಠ ಅಂತ ಅಂದ್ಬಿಟ್ಟು ಆಯುರ್ವೇದಿಕ್ ಡಾಕ್ಟ್ರೂ ಸಹ ಹಾಗೇ ಹೇಳೋದು. ನೋಡಿ, ಹೀಗೆ ಒಂದು 2 ನಿಮಿಷ ನಾವು ಬೀಟ್ ಮಾಡಿಕೊಂಡ್ರೆ ಸಾಕು, ಒಂದು ಸ್ವಲ್ಪನಾದರೂ ಬೆಣ್ಣೆ ಬಂದೇ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ. ಒಂದು ಸ್ವಲ್ಪ ಒಂದು ನಿಂಬೆಹಣ್ಣಿನ ಗಾತ್ರ ಬೆಣ್ಣೆ ಬಂದಿದೆ. ಒಂದು ಸ್ವಲ್ಪ ಬಿಸಿಲಾಗಿರೋದ್ರಿಂದ ಗಟ್ಟಿ ಬಂದಿಲ್ಲ, ಯಾಕೆಂತಂದರೆ ಅಲ್ಲಿ ತುಂಬ ಬಿಸಿಲಾಗ್ಬಿಟ್ಟಿದೆ. ನಾವು ಬೆಣ್ಣೆ ತೆಗಿಬೇಕಾದ್ರೆ ಒಂದು ಸ್ವಲ್ಪ ಬೇಗ 10 ಗಂಟೆ ಒಳಗಡೆನೇ ಬೆಣ್ಣೆ ತೆಗಿಬೇಕು ಅಂತ ಎಲ್ಲ ಹೇಳ್ತಾರೆ ಹಳ್ಳಿಗಳ ಕಡೆ ಎಲ್ಲನ. ಇಲ್ಲಿ ನಾನು ಈಗ ಮಧ್ಯಾಹ್ನದಲ್ಲಿ ತೋರಿಸ್ತಾ ಇರೋದ್ರಿಂದ ಇಷ್ಟು ಗಟ್ಟಿಗೆ ಅಷ್ಟು ಗಟ್ಟಿಗೆ ಬಂದಿಲ್ಲ, ಒಂದು ಸ್ವಲ್ಪ ತೆಳುವಾಗಿದೆ. ಆದ್ರೂ ಬೆಣ್ಣೆ ಬಂದಿದೆ ನೋಡಿ. ತುಂಬ ಈಸಿಯಾಗಿ ನಂದಿನಿ ಮೊಸರಿನಿಂದ ನಾವು ಮಜ್ಜಿಗೆನ ಮಾಡ್ಕೊಬೋದು ಅಂತಂದ್ಬಿಟ್ಟು ನಾನು ತೋರಿಸ್ಕೊಟ್ಟಿದ್ದೀನಿ. ಇದು ಈ ಥರ ಮಾಡೋದಕ್ಕಾಗಲಿಲ್ಲ ಅಂತಂದರೆ ಒಂದು ಸ್ವಲ್ಪ ಒಬ್ಬೊಬ್ಬರು ಮಿಕ್ಸಿಗೆ ಹಾಕೊಂಬಿಟ್ಟು ಅದನ್ನೆಲ್ಲ ನಾವು ಒಡ್ಕೊತಾರೆ, ಮೊಸರೆಲ್ಲ ಒಡ್ಕೊಂಡು ಮಜ್ಜಿಗೆ ಮಾಡ್ಕೊತಾರೆ. ಈ ಎಲ್ಲದಕ್ಕೂ ನಾವು ಮಿಕ್ಸಿ ಉಪಯೋಗ ಮಾಡೋದು ಅಷ್ಟು ಬೇಡ ಅಂತ ಅನಿಸುತ್ತೆ. ಸಣ್ಣ ಪುಟ್ಟ ವಿಷಯಗಳಿಗೆಲ್ಲನ ನಾವು ಯಾವಾಗ್ಲೂ ಮಿಕ್ಸಿಗಳ್ನೆಲ್ಲ ಯೂಸ್ ಮಾಡೋದು ಅಷ್ಟು ಬೇಡ ಅಂತಂದ್ಬಿಟ್ಟು ಆದಷ್ಟು ಒಂದು ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ, ಒಂದು 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ ಅಂತಂದ್ಬಿಟ್ಟು ನಾನು ಈ ಥರನೇ ಮಾಡೋದು ಜಾಸ್ತಿ. ನೋಡಿ ಬೆಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ನಿಂಬೆಹಣ್ಣಿನ ಗಾತ್ರದ ಬೆಣ್ಣೆ ಬಂದಿದೆ. ನೋಡಿ, ಈ ರೀತಿ ನಾವು ಕೈಯಲ್ಲಿ ಆಡಿಸಿದ್ರೆ ಮಜ್ಜಿಗೆನ ಚೆನ್ನಾಗಿ ಎಷ್ಟಿರುತ್ತೋ ಅಷ್ಟೆಲ್ಲ ವಾಪಸ್ ಬರುತ್ತೆ, ಮೇಲ್ಗಡೆ ಬರುತ್ತೆ. ಆವಾಗ ಕೈಯಿಂದ ತಗೊಬೇಕಾಗುತ್ತೆ. ನೋಡಿ, ಮಜ್ಜಿಗೆನ ನಾವು ಈಸಿಯಾಗಿ ಮಾಡ್ಕೊಂಡಿದ್ದಾಯಿತು. ಒಂದು 5 ನಿಮಿಷ ಟೈಮ್ ಹಿಡಿಯುತ್ತೆ ಅಷ್ಟೇ ಫ್ರೆಂಡ್ಸ್. ನಾವು ಮಿಕ್ಸಿಗೆ ಹಾಕೊಳೋದ್ರ ಬದಲು ಈ ರೀತಿ ಮಾಡೋದು ತುಂಬ ಬೆಟರ್ ಅಂತ ನನ್ನ ಅಭಿಪ್ರಾಯ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಆದಷ್ಟು ನಾವು ಬೆಣ್ಣೆ ತೆಗೆದಿದ್ದ ಮಜ್ಜಿಗೆ ಕುಡಿಯೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಈಗ ಬೆಣ್ಣೆ ತಗೊಂಡಿದ್ದಾಯಿತು, ಮಜ್ಜಿಗೆನೂ ಮಾಡ್ಕೊಂಡಿದ್ದಾಯಿತು. ಈಗ ಉಪ್ಪು ತೊಗೊಂಡಿದ್ದೀನಿ ನೋಡಿ, ಆದಷ್ಟು ಕಲ್ಲು ಉಪ್ಪು ತೊಗೊಬೇಕು. ಈಗ ನಾವು ಕುಟ್ಟಿಟ್ಕೊಂಡಿದ್ವಲ್ಲ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಕರಿಬೇವನ್ನೆಲ್ಲ ಕುಟ್ಟಿಟ್ಕೊಂಡಿದ್ದೀವಲ್ಲ, ಅದನ್ನು ಉಪ್ಪು ಕಲ್ಲು ಉಪ್ಪಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕಿವುಚ್ಕೊಬೇಕಾಗುತ್ತೆ. ಕಲ್ಲುಪ್ಪಲ್ಲಿ ಈ ರೀತಿ ಕಿವುಚ್ಕೊಳೋದ್ರಿಂದ ತುಂಬ ಚೆನ್ನಾಗಿ ನಾವು ಕುಟ್ಟಿರೋದ್ರೊಳಗೂ ರಸ ಬಿಟ್ಟಿರುತ್ತೆ. ಮತ್ತು ಕಲ್ಲುಪ್ಪಲ್ಲಿ ನಾವು ಕೈಯಲ್ಲೆಲ್ಲ ಚೆನ್ನಾಗಿ ಕಿವುಚ್ತಾ ಇದ್ದರೆ ಅದರೊಳಗೊಂದು ಚೆನ್ನಾಗಿ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಈಗ ಮೇಲ್ಗಡೆ ಇರೋದೆಲ್ಲ ಒಂದು ಸ್ವಲ್ಪ ತಕ್ಕೊಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ಇಷ್ಟೇ ತುಂಬ ಈಸಿಯಾಗಿ ಮಾಡ್ಕೊಬೋದು. ನಾವು ಎಷ್ಟು ಮಜ್ಜಿಗೆನ ತೆಳುವಾಗಿ ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಮಜ್ಜಿಗೆನ ಹೆಚ್ಚಿಸ್ಕೊಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಶ್ರೀರಾಮನವಮಿಗೆ ಅದರೊಳಗೂ ಬೇಸಿಗೆ ಆಗಿರೋದ್ರಿಂದ ನಾವು ಜಾಸ್ತಿ ಮಜ್ಜಿಗೆನ, ನೀರಿನ ಪದಾರ್ಥಗಳನ್ನ ಕುಡಿಯೋದೇ ಆಗಿರ್ಬೋದು, ತಂಪಾದ ಪಾನೀಯಗಳನ್ನ ಆದಷ್ಟು ಮನೆಯಲ್ಲೇ ಮಾಡ್ಕೊಂಡು ಕುಡಿಯೋದು ಅಭ್ಯಾಸ ಮಾಡ್ಕೊಬೇಕು. ಈಗ ಒಂದು ಸ್ವಲ್ಪ ನಾನು ಒಗ್ಗರಣೆನ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆ ಒಂದೇ ಸಲ ಮಾಡ್ಕೊಂಡಿದ್ದೆ. hesarubele ಮತ್ತು ಮಜ್ಜಿಗೆಗೆ ಸ್ವಲ್ಪ ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಇದಕ್ಕೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇಂಗು ಮತ್ತು ಸಾಸಿವೆ ಒಗ್ಗರಣೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಷ್ಟಪಡೋರು ಹಾಕೊಳ್ಳಿ, ಇಲ್ಲಾಂದರೆ ಹಾಗೇ ಮಜ್ಜಿಗೆನ ಯೂಸ್ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿ ತಂಪಾದ ಮಜ್ಜಿಗೆನ ಬೇಸಿಗೆ ಕಾಲಕ್ಕೆ ನಾವು ಡೈಲಿ ಮಾಡ್ಬೋದು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತುಂಬ ಸರಳವಾಗಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಇಷ್ಟ ಆಗಿದರೆ kala TV kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಹೆಲ್ಪ್ ಮಾಡಿ. ಹಾಗೆ ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ವ್ಯಕ್ತಪಡಿಸಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಮಜ್ಜಿಗೆ ಮತ್ತು hesarubele ರೆಡಿ ಆಯಿತು. ಈಗ ನಾವು panaka ಮಾಡ್ಕೊಳ್ಳೋಣ. panaka ಮಾಡ್ಕೊಳೋದಕ್ಕೆ ಮೊದಲು ನಾನು ಗೋಂದು ತಗೊಂಡಿದ್ದೀನಿ. ಇವತ್ತು ಗೋಂದನ್ನು ಉಪಯೋಗಿಸ್ಕೊಂಡು ಯಾವ ರೀತಿ panaka ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಗೋಂದಿರುತ್ತೆ. ಈಗ ಬೇಸಿಗೆಲಂತೂ ತುಂಬಾ ಜಾಸ್ತಿ ಎಲ್ಲರೂ ಈ ಗೋಂದನ್ನು ಉಪಯೋಗ ಮಾಡ್ತಾ ಇರ್ತಾರೆ. ಯಾಕೆ ಅಂದರೆ ಈ ಗೋಂದು ತುಂಬಾ ತಂಪಿನ ಅಂಶವನ್ನು ಹೊಂದಿದೆ. ತಂಪಾದ ಗುಣ ಹೊಂದಿರೋದ್ರಿಂದ ಬೇಸಿಗೆಯ ತಾಪಮಾನವನ್ನು ತಡೆಯುವ ಶಕ್ತಿ ಈ ಗೋಂದಲ್ಲಿರೋದ್ರಿಂದ ಎಲ್ಲರೂ ಗೋಂದನ್ನು ಈಗ ಆದಷ್ಟು ಈ 2 ತಿಂಗಳಲ್ಲಿ ಉಪಯೋಗ ಮಾಡ್ತಾ ಇರ್ತಾರೆ. ನಾನು ಒಂದು 10ರಿಂದ 15 ಗೋಂದನ್ನು ತಗೊಂಡಿದ್ದೀನಿ. ಹಾಗೆ ಒಂದು 100 ಗ್ರಾಮು ನೀರನ್ನು ಹಾಕ್ಕೊತಾ ಇದ್ದೀನಿ. ಇಷ್ಟು ನೀರು ಬೇಕಾಗುತ್ತೆ. ಒಂದು ಅರ್ಧ ದಿನ ನೆನೆಸ್ಕೊಬೇಕಾಗುತ್ತೆ. ಈಗ ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಅರ್ಧ ದಿನ ನೆನೆಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಅರ್ಧ ದಿನ ಆದಮೇಲೆ ಎಷ್ಟು ಚೆನ್ನಾಗೆಲ್ಲ ನೆಂದ್ಕೊಂಡಿದೆ. ನೋಡಿದ್ರೆ ಉಪ್ಪೋ ಅಥವಾ ಸಕ್ಕರೆನೋ ಅನ್ನೋ ಕಾಣಿಸ್ತಾ ಇದೆ, ಅಷ್ಟು ಚೆನ್ನಾಗಿ ನೆಂದ್ಕೊಂಡಿದೆ. ತುಂಬ ತಂಪಿನ ಅಂಶ ಉಳ್ಳ ಇದು ಗೋಂದು. ಎಲ್ಲದಕ್ಕೂ ಯೂಸ್ ಮಾಡ್ತಾರೆ, ಎಲ್ಲ ಜ್ಯೂಸ್ಗಳಿಗೆಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಇವತ್ತು ನಾನು ಕರ್ಬೂಜನ ಉಪಯೋಗಿಸ್ಕೊಂಡು ನಾನು ಜ್ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಈ ಗೋಂದನ್ನು ಹಾಕ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ Sri Rama Navami ದಿವಸ panaka ಮಾಡಬೇಕಾದ್ರೆ ಕರ್ಬೂಜ ಮತ್ತು ಬ್ಯಾಲ್ದಣ್ಣನ ಹಾಕ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಸರ್ಬತ್ತನ್ನು ಮಾಡ್ತಾಯಿರ್ತಾರೆ panaka ನ. ಆದರೆ ಇವತ್ತು ನನಗೆ ಬ್ಯಾಲ್ದಣ್ಣು ಸಿಗ್ದಿಲ್ಲದ ಕಾರಣ ಗೋಂದನ್ನು ಹಾಕ್ಬಿಟ್ಟು ನಾನು ಇವತ್ತು ಸರ್ಬತ್ತನ್ನ ಮಾಡ್ತಾಯಿದ್ದೀನಿ. ಸರ್ಬತ್ತು ಮಾಡೋದಕ್ಕೆ ಬೆಲ್ಲ, ಗೋಂದು, ಹಾಗೆ ಕರ್ಬೂಜ ಹಣ್ಣು ಮತ್ತು ನಿಂಬೆಹಣ್ಣು ಮತ್ತು ಏಲಕ್ಕಿನ ತೊಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು, ತುಂಬ ರುಚಿಕರವಾದ ಟೇಸ್ಟಿಯಾದ panaka ನ ಬಿಸಿಲಿನ ಬೇಗೆಯನ್ನು ತಡೆಯೋದಕ್ಕೆ ನಾವು ಈ panaka ಮಾಡ್ಕೊಂಡು ಕುಡಿದ್ರೆ ತುಂಬಾ ಹೆಲ್ತಿಯಾಗಿರುತ್ತೆ. panaka ಹೇಗೆ ತಯಾರು ಮಾಡ್ಬೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈಗ ಕರ್ಬೂಜನೆಲ್ಲ ಚೆನ್ನಾಗಿ ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ನಾನು ಎರ್ದಿಟ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಹಣ್ಣಾಗಿದೆ. ಆದಷ್ಟು ಹಣ್ಣು ಚೆನ್ನಾಗಿರೋದು ತೊಗೊಬೇಕಾಗುತ್ತೆ. panaka ಮಾಡಬೇಕಾದ್ರೆ ಯಾವಾಗಲೂ ನಾವು ಕೈಯಿಂದಲೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗಂತೂ ಎಲ್ಲ ಮಿಕ್ಸಿಗೆ ಹಾಕ್ಕೊತೀವಿ, ಇದನ್ನು ಅಷ್ಟೇ ಮಿಕ್ಸಿಗೆ ಹಾಕ್ಕೊಂಡ್ರೆ ಅಷ್ಟು ರುಚಿ ಇರೋದಿಲ್ಲ ಮತ್ತು ಗಟ್ಟಿಗಾಗುತ್ತೆ. ಆದಷ್ಟು panaka ಮಾಡಬೇಕಾದ್ರೆ ನಾವು ಕೈಯಿಂದ ನೋಡಿ ಈ ರೀತಿ ಕಿವುಚ್ಕೊಬೇಕಾಗುತ್ತೆ. ನಾನು ಬೆಲ್ಲನ ಸಣ್ಣ ಸಣ್ಣದಾಗಿ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೆ.
ಕರ್ಬೂಜ ಹಣ್ಣಿನ ಜೊತೆಗೆ ಬೆಲ್ಲದ ಪುಡಿ ಹಾಕ್ಬಿಟ್ಟು ನೋಡಿ ಈ ರೀತಿ ನಾವೆಲ್ಲ ಚೆನ್ನಾಗಿ ಎರಡನ್ನು ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಕರ್ಬೂಜ ಎಲ್ಲನ ಕರಗುತ್ತೆ. ಮತ್ತು ಬೆಲ್ಲ ಗಟ್ಟಿ ಇರೋದ್ರಿಂದ ನಾವು ಹಣ್ಣನ್ನು ಇಸ್ಕೋದ್ರಿಂದ, ಎರಡು ಸೇರಿಸಿ ಇಸ್ಕೋದ್ರಿಂದ ಚೆನ್ನಾಗಿ ಕರಗುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ, ಈಗೆಲ್ಲ ಮಿಕ್ಸಿಗೆ ಹಾಕ್ಕೊಂತಾರೆ, ಅಷ್ಟು ಚೆನ್ನಾಗಿರೋದಿಲ್ಲ. ಆದಷ್ಟು ಕೈಯಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದ್ರ ಟೇಸ್ಟೇ ಬೇರೆ ಇರುತ್ತೆ, ಇದ್ರ ಟೇಸ್ಟೇ ಬೇರೆ ಇರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಹಣ್ಣೆಲ್ಲ ಇರುತ್ತೆ, ಆ ಹಣ್ಣು ಬಾಯಿಗೆ ಸಿಗ್ತಾಯಿದ್ರೆ, panaka ಎಲ್ಲ ಕುಡಿಬೇಕಾದ್ರೆ ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಮಜವಾಗಿರುತ್ತೆ ಫ್ರೆಂಡ್ಸ್. ಬಾಯಿಗೂ ಹಿತವಾಗಿರುತ್ತೆ, ಹಾಗೆ ದೇಹಕ್ಕೂ ಸಹ ತಂಪು, ಅಷ್ಟು ಚೆನ್ನಾಗಿರುತ್ತೆ. ಈ Sri Rama Navami ದಿವಸ ಯಾವ ರೀತಿ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಜ್ಜಿಗೆ, panaka ಮತ್ತು hesarubeleನ ಮಾಡ್ಬೋದು ಅಂತ ಅಂದ್ಬಿಟ್ಟು ತುಂಬ ಸರಳವಾಗಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಎಲ್ಲರೂ ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ Sri Rama Navami ದಿವಸ hesarubele panaka ಮತ್ತು ಮಜ್ಜಿಗೆನ. ಕರ್ಬೂಜದ ಹಣ್ಣು ಚೆನ್ನಾಗಿ ಹಣ್ಣಾಗಿದ್ದರೆ ನೋಡಿ ಈ ರೀತಿ ಬೆಲ್ಲ ಮತ್ತು ಕರ್ಬೂಜ ಹಣ್ಣನ್ನು ನಾವು ಕಲಿಸ್ತಾ ಇದ್ದರೆ ನೀಟಾಗೆಲ್ಲ ಕರಗುತ್ತೆ, ಇಲ್ಲ ಅಂತಂದರೆ ಕರಗೋದಿಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಏಲಕ್ಕಿನ ಕುಟ್ಬಿಟ್ಟು ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ನಿಂಬೆಹಣ್ಣನ್ನು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಸಣ್ಣದಾದರೆ ಒಂದು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ದೊಡ್ಡ ನಿಂಬೆಹಣ್ಣಾದರೆ ಅರ್ಧ ಹೋಳು ಸಾಕಾಗುತ್ತೆ. ಅದರೊಳಗೆ ತುಂಬಾ ಚೆನ್ನಾಗಿ ರಸ ಇರುತ್ತೆ. ನೋಡಿ ಈಗ ನಿಂಬೆಹಣ್ಣು ಮತ್ತು ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಇದರ ಜೊತೆಗೆ ಗೋಂದನ ಹಾಕ್ಕೊತಾ ಇದ್ದೀನಿ, ನೆನೆಸಿರೋ ಗೋಂದನ ಹಾಕ್ಕೊತಾ ಇದ್ದೀನಿ. ಇಲ್ಲ ಅಂತಂದರೆ ನಮಗೆ ಅದೇ ಹೇಳಿದ್ನಲ್ಲ ಬ್ಯಾಲ್ದಣ್ಣು ಇದ್ದರೆ ಬ್ಯಾಲ್ದಣ್ಣು ಹಾಕ್ಕೊಳ್ಳಿ. ಬ್ಯಾಲ್ದಣ್ಣು ಇಲ್ಲದ ಕಾರಣ ನಾನು ಗೋಂದನ ಉಪಯೋಗ ಮಾಡ್ತಾಯಿದ್ದೀನಿ. ಈಗ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡ್ರೆ ತುಂಬ ರುಚಿಕರವಾದ panaka ಅಂತೂ ರೆಡಿಯಾಗುತ್ತೆ. ಈಗ ಒಂದು ಸ್ವಲ್ಪ ನಾನು ಮತ್ತೆ ಇನ್ನೊಂದು ಸಲ ನೀರೆಲ್ಲ ಹಾಕಾದ್ಮೇಲೆ ಬೆಲ್ಲ ಒಂದು ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಅದೆಲ್ಲ ಕರಗಿರೋದಿಲ್ಲ. ಆ ಬೆಲ್ಲ ಮತ್ತು ಈ ಇನ್ನೊಂದು ಸ್ವಲ್ಪ ಏನಾದ್ರೂ ಕರಗುತ್ತೇನೋ ಅಂತ ಅಂದ್ಬಿಟ್ಟು ನಾವು ಕರ್ಬೂಜ ಹಣ್ಣನ್ನು ಮತ್ತೆ ಇನ್ನೊಂದು ಸಲ ಒಂದು ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ರುಚಿ ಇರುತ್ತೆ. ಕೈಯಲ್ಲಿ ಆದಷ್ಟು ಮಾಡಿದ್ರೆ ತುಂಬಾ ರುಚಿ ಇರುತ್ತೆ, ವಿಶೇಷವಾದ ರುಚಿ ಇರುತ್ತೆ. ಹಾಗೆ ದೇಹಕ್ಕೂ ತಂಪು, ಬಾಯಿಗೂ ತುಂಬ ಹಿತವಾದದ್ದು. ನೋಡಿ ಫ್ರೆಂಡ್ಸ್, ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ, ಜಾತ್ರೆಗಳಲ್ಲೆಲ್ಲ ಇಷ್ಟೇ ತೆಳುವಾಗಿರುತ್ತೆ panaka, ಗಟ್ಟಿ ಅಂತೂ ಇರೋದಿಲ್ಲ, ಆದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದೇ ರೀತಿ ನಾನು ಇವತ್ತು ಮಾಡಿ ತೋರಿಸಿರೋದು ತುಂಬಾ ರುಚಿಕರವಾದ panaka ನ ನಾನು ತುಂಬ ಸಿಂಪಲ್ಲಾಗಿ ಯಾವ ರೀತಿ ಹಳ್ಳಿಗಳಲ್ಲಿ ಜಾತ್ರೆಗಳು ಟೈಮಲ್ಲೆಲ್ಲ ಮಾಡ್ತಾರೆ ಅಂದ್ಬಿಟ್ಟು ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ತೆಳುವಾಗಿ ಕಾಣಿಸ್ತಾ ಇದೆ. ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು. ಹಿಂದಿನ ಕಾಲದಲ್ಲಿ ಏನಕ್ಕೆ Sri Rama Navami ದಿವಸ hesarubele panaka ಮತ್ತು ಮಜ್ಜಿಗೆನೆಲ್ಲ ಹಂಚುತ್ತಾ ಇದ್ರು ಅಂದರೆ, ಎಲ್ಲರೂ ಉಳ್ಳವರಾಗಿರಲಿಲ್ಲ, ಅಂದರೆ ಎಲ್ಲರಿಗೂ ಅನುಕೂಲ ಇರಲಿಲ್ಲ. ಅನುಕೂಲ ಇರೋರು ಬೇಸಿಗೆಯ ತಾಪಮಾನವನ್ನು ಆದಷ್ಟು ಎಲ್ಲರೂ ತಡ್ಕೊಳೋ ಶಕ್ತಿ ಬರಲಿ ಅಂತ ಅಂದ್ಬಿಟ್ಟು ಇರೋರು ಎಲ್ಲರೂ ಇಲ್ದೋರಿಗೆ ಹಂಚ್ತಾಯಿದ್ರು. ಅದನ್ನೇ ಒಂದು ಹಬ್ಬವನ್ನು ಮಾಡಿಬಿಟ್ಟು Sri Rama Navami ನೆಪದಲ್ಲಿ ಬೇಸಿಗೆ ಕಾಲದಲ್ಲಿ ತುಂಬಾ ಬಿಸಿಲೆಲ್ಲ ಇರ್ತಿತ್ತಾಗ ಇರೋರಂತೂ ಚೆನ್ನಾಗಿ ಅದು ಇದು ಎಲ್ಲನ ಮಾಡ್ಕೊಂಡೆಲ್ಲ ತಿಂತಾಯಿರೋರು. ಇಲ್ದವ್ರಿಗೆ ಕೊಡೋಕ್ಕಾಗ್ತಿರ್ಲಿವಲ್ಲ. ಈ ನೆಪದಲ್ಲಾದ್ರೂ ಅವರೆಲ್ಲರೂ ಆರೋಗ್ಯವಾಗಿರಲಿ ಅಂತಂದ್ಬಿಟ್ಟು hesarubele panaka ಎಲ್ಲ ಮಾಡಿಬಿಟ್ಟು ಮಜ್ಜಿಗೆ ಎಲ್ಲ ಮಾಡಿಬಿಟ್ಟು ಕೊಡೋರು. ಆದಷ್ಟು ತಂಪಿನ ಪದಾರ್ಥಗಳನ್ನ ಬೇಸಿಗೆಯಲ್ಲಿ ನಾವು ಉಪಯೋಗ ಮಾಡಲಿ ಅಂತಂದ್ಬಿಟ್ಟು ಎಲ್ಲರಿಗೂ ಉಪಯೋಗ ಆಗಲಿ ಅಂತಂದ್ಬಿಟ್ಟು ಅವಾಗ ಹಂಚೋರು. ಅದನ್ನು ಇವಾಗ ನಾವೆಲ್ಲ ಮುಂದುವರ್ಸ್ಕೊಂಡ್ಬಂದಿದ್ದೀವಿ, ಹಬ್ಬವಾಗಿ ಆಚರಿಸ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ಹಾಗೆ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಇಷ್ಟ ಆಗಿದ್ದರೆ kala TV kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ನಾವು ಬೇಸಿಗೆಯ ತಾಪಮಾನವನ್ನು ನಾವು ಕಡಿಮೆ ಮಾಡ್ಕೊಳೋದು ಈ ತಂಪಾದ ಪಾನೀಯಗಳನ್ನ ಮತ್ತು hesarubele ಮತ್ತು ಮಜ್ಜಿಗೆನ ಕುಡಿಯೋದ್ರಿಂದ ನಾವು ಆದಷ್ಟು ಊಟದಲ್ಲಿ ನಾವು ಈ ಸಮಯದಲ್ಲಿ ಒಂದೆರಡು ತಿಂಗಳು ಉಪಯೋಗ ಮಾಡೋದು ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಈ ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ.
ಇಷ್ಟೊತ್ತು ಈ ವಿಡಿಯೋ
ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಮ್ಮೆ ನಾವು ನೀವು ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you friends.